ಗಂಧರ್ವ ರಾಜು ಅನಂತ ಸ್ವಾಮಿ. ವಾದ್ಯದಲ್ಲಾಗಲಿ, ಗಾಯನದಲ್ಲಾಗಲಿ, ಸಂಗೀತ ಸಂಯೋಜನೆಯಲ್ಲಾಗಲಿ, ಸ್ನೇಹದಲ್ಲಾಗಲಿ, ಎಲ್ಲದರಲ್ಲೂ ರಾಜು ನಮ್ಮನ್ನು ಯಾವತ್ತೂ ಕಾಡಿಸ್ತಿರ್ತಕ್ಕಂಥ ವ್ಯಕ್ತಿತ್ವ. ಇವತ್ತಿನ ಕಾರ್ಯಕ್ರಮಕ್ಕೆ ಶಾಂತ ಅನಂತ ಸ್ವಾಮಿಯವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅವರ ಕುಟುಂಬ ವರ್ಗದವರಿಗೆ ಮತ್ತು ಲಕ್ಷ್ಮಣ, ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ BR ಲಕ್ಷ್ಮಣರಾಯರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸಾಮಾನ್ಯವಾಗಿ ಪೊಲೀಸ್ ಇಲಾಖೆ ಅಂದ ತಕ್ಷಣ
ಪದಗಳನ್ನು, ಅದರಿಂದ ಅವರು ಅದನ್ನು ಹುಡುಕಿ ತೆಗೆದು ಅದನ್ನು ಪರಿಷ್ಕರಿಸಿ ಕಲೆಕ್ಷನ್ ಮಾಡಿ ಕೇವಲ ಪುಸ್ತಕ ಪ್ರಕಟಿಸಿದಷ್ಟೇ ಅಲ್ಲ, ಆಮೇಲೆ ಅವರು ಅನಂತ ಸ್ವಾಮಿಯವರ ಕೈ ಅಶ್ವತ್ಥ ಕೊಟ್ಟು ಅದನ್ನು ರಾಗ ಸಂಯೋಜನೆ ಮಾಡಿಸಿ ಕರ್ನಾಟಕದಾದ್ಯಂತ ಆಮೇಲೆ ವಿಶ್ವದಾದ್ಯಂತ ಇವತ್ತು ಶರೀಫ್ ಸಾಹೇಬರು ಇದ್ದಾರೆ ಅಂದರೆ ಭಾಳ ಮುಖ್ಯ ಕಾರಣ ಲಕ್ಷ್ಮೀನಾರಾಯಣ ಭಟ್ರು. ಅವರು ಹೋದ ಕಡೆ ಶರೀಫ್ರ ಬಗ್ಗೆ ಅವರು ಮಾತಾಡ್ತಾಯಿದ್ರು ಅವರು. ಹಾಗಾಗಿ ಅವ್ರಿಗೆ ಶರೀಫ್ ಭಟ್ರು ಅಂತಲೇ ಕರೀತಾಯಿದ್ರು. ಶರೀಫ್ ಭಟ್ರು ಅಂತಲೇ ಅವರಿಗೆ ಬಿರುದು ಬಂದುಬಿಟ್ಟಿತ್ತು. ಅಷ್ಟೊಂದು ಅವರು ಶರೀಫ್ನ ಹಚ್ಚಿಕೊಂಡು ಅವರೆಲ್ಲ ಕಡೆ ಮಾಡಿದ್ರು. ಹಾಗಾಗಿ ಅದು ಬಹಳ ದೊಡ್ಡ ಕೆಲಸ ಅವ್ರು ಮಾಡಿದ್ದು. ಇನ್ನೊಂದು ಭಾಳ ಜನಕ್ಕೆ ಗೊತ್ತಿಲ್ಲದೆ ಇರೋದಂದರೆ, ಇವರು ಅಮೇರಿಕಾಕ್ಕೆ ಅನೇಕ ಸಲ ಹೋಗಿ ಬಂದರು. ಅನೇಕ ಸಲ ಇವರು ಹೋಗಿದ್ದೆಲ್ಲ ಕರೆಸ್ಕೊಂಡಿದ್ದು. ಅಲ್ಲಿದ್ದ ಅಮೇರಿಕನ್ರಿಗೆ ಎಷ್ಟು ಪ್ರಿಯರಾಗಿಬಿಟ್ಟಿದ್ರು ಇವರು ಅಂದರೆ ಮತ್ತೆ ಮತ್ತೆ ಕರೆಸ್ಕೊಳ್ಳೋರು ಇವ್ರನ್ನ, ಇವರ ಉಪನ್ಯಾಸಗಳು ಏರ್ಪಡಿಸೋರು. ಅಷ್ಟು ಸ್ವಾರಸ್ಯಕರವಾಗಿ ಸಾಹಿತ್ಯ ಸಂಗತಿಗಳನ್ನು, ಸಾಹಿತ್ಯ ಚರಿತ್ರೆಯನ್ನು ಅವರು ಹೇಳ್ತಾಯಿದ್ರು. ಆಗ ಅವರೇ ಹೇಳಿದ್ರು, ಎಲ್ಲ ಇಷ್ಟು ಚೆನ್ನಾಗಿ ಹೇಳ್ತಿಲ್ಲ ಸರ್ ನಮಗೆ ಮತ್ತೆ ಮತ್ತೆ, ಅದಕ್ಕೋಸ್ಕರ ನೀವು ಒಂದು ಕೆಲಸ ಮಾಡಿ ಎಲ್ಲನೂ ಕೂಡ ನೀವು ಇದನ್ನು ರೆಕಾರ್ಡ್ ಮಾಡಿಬಿಟ್ಟು ಅದನ್ನು ಧ್ವನಿಮುದ್ರಣ ಮಾಡಿಬಿಟ್ಟು ಇದನ್ನು ಮೂಲಕ ಏನು CD compact disc ಮಾಡಿಬಿಟ್ಟು ಕೊಟ್ಟರೆ ನಾವು ಅದನ್ನು ಕಾರ್ಗಳಲ್ಲಿ ಅಲ್ಲಿ ಇಲ್ಲಿ ಹಾಕ್ಕೊಂಡು ಕೇಳ್ಕೊಬೋದು ಅಂತ. ಅದಕ್ಕೋಸ್ಕರ ಇವರು ಇಲ್ಲಿ ಅರವಿಂದ್ ಸ್ಟುಡಿಯೋದಲ್ಲಿ ಗಂಟೆಗಟ್ಟಲೆ ಅದನ್ನೆಲ್ಲನೂ ಮಾಡಿ ಅದನ್ನು ಇಡೀ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು, ಅಂದರೆ ಕ್ಲಾಸಿಕಲ್ ಪೊಯಿಟ್ರಿಯಿಂದ ಹಿಡಿದು ಮಾಡರ್ನ್ ಪೊಯಿಟ್ರಿ ತನಕ ಅವರು ಅದನ್ನು ರೆಕಾರ್ಡ್ ಮಾಡಿ ಅದನ್ನು CD ಮಾಡಿ ಅಮೇರಿಕದಲ್ಲಿ ಸುಮಾರು 500 ಪ್ರತಿಗಳನ್ನು ಅವರು ಅಲ್ಲಿ ಹಂಚಿದರು ಕೂಡ. ಇದು ಒಂದು ರೀತಿ ಕನ್ನಡ ಸಾಹಿತ್ಯ ಸೀಮೋಲ್ಲಂಘನ ಮಾಡೋದಕ್ಕೆ ಅವರು ಕಾರಣರಾದರು. ಇದು ಭಾಳ ಅವ್ರು ಮಾಡಿದಂಥ ಭಾಳ ದೊಡ್ಡ ಕೆಲಸ. ಅದು ತಬಲಾ. ಹೀಗೆ ಸಕುಟುಂಬ ಬಂದು ಚಿಂತಾಮಣಿಯಲ್ಲಿ ಮೊಟ್ಟ ಮೊದಲು ನಮ್ಮ ಗೆಳೆಯರ ಬಳಗದ ಕಾರ್ಯಕ್ರಮ ಕೊಟ್ಟಿದ್ದು ಅನಂತ ಸ್ವಾಮಿಯವರು. ಆ ಕಾಲದ ನಮಗೆಲ್ಲ ಆ ಥರ ಒಂದು ನಮ್ಮ ಈ ಅವರೆಲ್ಲ ಆ ಥರದ ಸಂಬಂಧ ನಮಗೆ. ಒಟ್ಟಿನಲ್ಲಿ ಸುಭಾ ಭಟ್ರ ಮಗಳೇ ಕ್ಯಾಸೆಟ್ ಬಿಡುಗಡೆ ಮಾಡಿದ್ದವರು. ಇವು ಬಿಡುಗಡೆ ಮಾಡಿದಾಗ ಅಲ್ಲಿ ಕಾರ್ಯಕ್ರಮದಲ್ಲಿ ಬಿಡುಗಡೆ ಮಾಡಿದಾಗ ನನ್ನ ಕ್ಯಾಸೆಟ್ನ ನಾನು ತಾನೇ ಕೊಡಬೇಕು, ಅವರು ಬಿಡುಗಡೆ ಮಾಡಿ ನಾನು ಇಸ್ಕೊಳಕ್ಕೆ ಹೋದರೆ, ನಿಂಗಲ್ಲ ನಿಂಗಲ್ಲ, ಸುಬ್ಬಾ ಭಟ್ರ ಮಗಳಿಗೆ ಕೊಡಬೇಕಾಗಿರೋದು ಇದು ಅಂತ ನನ್ನ ಹೆಂಡ್ತಿನೇ ಕರೆದು ಸುಬ್ಬಾ ಭಟ್ರ ಮಗಳಿಗೆ ಮೊದಲು ಕೊಟ್ಟು ಇದು ಭಾಳ ಯಶಸ್ವಿ ಆಗಲಿ ಅಂತ ಹೇಳಿದ್ರು. ಅದು ನಿಮಗೆ ಗೊತ್ತಿರೋ ಹಾಗೆ ಸುಬ್ಬಾ ಭಟ್ರ ಮಗಳೇ ಭಾಳ ಜನಪ್ರಿಯವಾದಂಥ ಕ್ಯಾಸೆಟ್ ಆಯಿತು. ಹೀಗೆ ಅವ್ರ ಜೊತೆ ನನ್ನ ಒಡನಾಟಗಳನ್ನ ಹೇಳ್ಕೊಡ್ತಾ ಬಂದರೆ ಭಾಳ. ಆದರೆ ಭಾಳ ಮುಖ್ಯವಾಗಿ ಲಕ್ಷ್ಮೀನಾರಾಯಣ ಭಟ್ರು ನಮ್ಮನ್ನೆಲ್ಲ ಬೆಳೆಸಿದಂಥ ಆ ರೀತಿಯ ಹಿರಿಯಣ್ಣ, ಒಬ್ಬ ಹಿರಿಯಣ್ಣ, ಬಿಗ್ ಬ್ರದರ್ ಅಂತಲೇ ಅವರನ್ನು ನಾವು ಯಾವಾಗಲೂ ನೆನಪಿಸ್ಕೊಳ್ತೀವಿ. ಮತ್ತು ಅವರ ಕುಟುಂಬನೂ ಅಷ್ಟು, ಮನೆಯೂ ನಮ್ಮ ಮನೆ ಥರನೇ. ಅವರ ಮನೆ ಹೋದಾಗ ಊಟಕ್ಕೆ ಅವರು ಬೆಳ್ಳುಳ್ಳಿಯನ್ನು ತುಪ್ಪದಲ್ಲಿ ಕರೆದು ಕೊಡ್ತಾ ಇದ್ದು ಇವತ್ತಿಗೂ ನನಗೆ ನೆನಪಿದೆ. ಭಾಳ ಅದನ್ನು ತಿನ್ನಕ್ಕಾದರೂ ಅವ್ರ ಮನೆಗೆ ಹೋಗ್ಬೇಕು ಅಷ್ಟು. ಸೊ ಹೀಗೆ ಭಾಳ ನನಗೆ ಮರೆಯಲಾಗದಂಥ ನೆನಪುಗಳು ಲಕ್ಷ್ಮೀನಾರಾಯಣ ಭಟ್ರು ಬಿಟ್ಟು ಹೋಗಿದ್ದಾರೆ. ಅವ್ರನ್ನ ನಾನು ಈ ಸಂದರ್ಭದಲ್ಲಿ ಭಾಳ ಕೃತಜ್ಞತೆಯಿಂದ, ಭಾಳ ಪ್ರೀತಿಯಿಂದ, ಧನ್ಯತೆಯಿಂದ ಅವ್ರನ್ನ ನೆನಪಿಸ್ಕೊಳ್ತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ.